ನಮಸ್ತೆ, ಬಿ ಗಣಪತಿ ಚಾನಲ್ಗೆ ಸ್ವಾಗತ. nagathihalli ramesh ಕನ್ನಡದ ಸಾರಸ್ವತ ಲೋಕದ ಒಂದು ಮಿಂಚಿನ ಉಂಡೆ, ಅದು ಬೆಂಕಿಯ ಚೆಂಡು ಹೌದು. ಅತ್ಯಂತ ಬಡತನದಿಂದ ಮಧ್ಯದಲ್ಲಿ ಬದುಕಿ ಹುಟ್ಟ ಶ್ರೀಮಂತ ಈ nagathihalli ramesh ಇಂದು ಭಾರತೀಯ ಮತ್ತು ಕರ್ನಾಟಕದ ಸಾಂಸ್ಕೃತಿಕ ರಾಜಕಾರಣ ಮತ್ತು ರಾಜಕಾರಣದಲ್ಲಿ ಅತ್ಯಂತ ಅಧಿಕೃತವಾಗಿ ತನ್ನ ಅನುಭವದ ಮೂಸೆಯಿಂದ ಮಾತಾಡ್ತಾರೆ. ನಾನು ಇತ್ತೀಚೆಗೆ ಅವರದ್ದು ಒಂದು ಎರಡು ವರ್ತಮಾನಕ್ಕೆ ಬಹಳ ಕಟುವಾಗಿ ವಿಮರ್ಶೆ ಮಾಡಿದಂಥ ವಾಗ್ಝರಿಯನ್ನ ನೋಡಿದೆ. ಅವರ ಬದುಕಿನ ಬಗ್ಗೆ ಮಾತಾಡ್ತಾ ಹೋದರೆ ಗಂಟೆಗಳಷ್ಟು ಅವಧಿಯಲ್ಲಿ ಮಾತಾಡಬಹುದು. ಸಾಹಿತ್ಯ, ಸಂಸ್ಕೃತಿ, ಸಮಾಜ, ಸಮಾಜವಾದ, ರಾಜಕಾರಣ, ಸಾಹಿತ್ಯದಲ್ಲಿ ರಾಜಕಾರಣ, ಕೃಷಿ, ಹೀಗೆ ಬಹುಮುಖಿ ವ್ಯಕ್ತಿತ್ವದ ಈ nagathihalli ramesh ತನ್ನ ಎಲ್ಲ ಫಿಲ್ಟರ್ಲೆಸ್ ಸ್ವಭಾವದಿಂದ ನಿಷ್ಠುರವನ್ನು, ಪ್ರೀತಿಯನ್ನು ಮತ್ತೆ ದೊಡ್ಡ ಸಮೂಹವನ್ನು ಗಳಿಸ್ಕೊಂಡವರು. ಅವರನ್ನ ವರ್ತಮಾನದ ರಾಜಕೀಯ ಮತ್ತು ಕರ್ನಾಟಕದ ಒಟ್ಟು ಸಾಂಸ್ಕೃತಿಕ ಜಗತ್ತಿನ ತಲ್ಲಣದ ಬಗ್ಗೆ, ಅಲ್ಲಿಯ ಒಂದು ಹೇವರಿಕೆಯ ಬಗ್ಗೆ, ಎಡಪಂಥ, ಬಲಪಂಥ, ಮಧ್ಯಪಂಥ ಇದ್ಯಾವುದೂ ಅಲ್ಲ, ನಾನು ಜೀವನ ಪಂಥ ಅನ್ನುವಂಥ ಈ ನೆಲೆಯಲ್ಲಿ ಅವರು ಮಾತಾಡಿದ್ದನ್ನ ಬಹಳ ಕಟುವಾಗಿದೆ, ಬೆಂಕಿಯ ಹಾಗಿದೆ, ಆದ್ರೆ ಅದರ ಅಡ ಆಳದಲ್ಲಿ ಒಂದು ಪ್ರಖರವಾದ ಸತ್ಯ ಅಡಗಿದೆ. ಬನ್ನಿ ಕೇಳೋಣ.
ಸಿದ್ದರಾಮಯ್ಯ ಅಸರ್ಟ್ ಎಷ್ಟು, ಅಷ್ಟು ಕೋಟಿ ಗಟ್ಟಲೆ ಹಾಕ್ಬಿಟ್ಟು ನೀನು ಯಾವ ನಾಚಿಕೆ ಮನೆ ಇಟ್ಕೊಂಡು ನಿನ್ನ ಮನೆ ಕಟ್ಟಿಸ್ತಾರೆ, ಬಂಗ್ಲೆ ನೋಡಕ್ಕೆ ಹೋಗ್ತೀಯ, ನಾಚಿಕೆ ಬೇಡ. ಸಮಾಜವಾದಿ ಅಂದ್ರೆ ಏನಂತ ಅರ್ಥ ಕಂಡ್ಕೊಂಡಿದ್ಯಾ? ಅಷ್ಟೊಂದು ನೀಚ, ನಿರ್ಲಜ್ಜ, ಅತೀ ಸರ್ವಾಧಿಕಾರಣಿ, ಅತೀ ದುರಂಕಾರದ ಒಬ್ಬ ಮುಖ್ಯಮಂತ್ರಿ ನನ್ನ ಇತಿಹಾಸದಲ್ಲಿ ನಾನು ನೋಡಲೇ ಇಲ್ಲ. ಆಜಾದಿ ಕಾ ಅಮೃತ ಮಹೋತ್ಸವದಲ್ಲಿ ಆರು ರಾಷ್ಟ್ರ ಪ್ರಶಸ್ತಿ ನನಗೆ ಕೊಟ್ಟರು. ನಿಮ್ಮ ನನಗೆ ಮಲಗಕ್ಕೆ ಎಲ್ಲಾರು ಒಂದು ಜಾಗ ಬೇಕು ಅಂತ ಕಡೆಗೆ ಕೆಂಗೇರಿ ಇವತ್ತ ಅದು ಹೈ ಬ್ರಿಡ್ಜ್ ಆಗೋಗ್ಬಿಟ್ಟಿದೆ. ಅಲ್ಲಿ ಬ್ರಿಡ್ಜ್ ಕೆಳಗಡೆ ಗೋಣಿ ತಟ್ಟೆ ಹಾಕೊಂಡು ಕೂತ್ಕೊಂಡು ಸೊಳ್ಳೆ ಕಾಟ ತಪ್ಪಿಸ್ಕೊಳ್ಳೋಕ್ಕೆ ರಾಜ್ಕುಮಾರ್ ಹಾಡು ಹೇಳ್ತಾ ಇದ್ದೆ, ವಿಷ್ಣುವರ್ಧನ್ ಹಾಡು ಹೇಳ್ಕೊತಾ ಇದ್ದೆ, ಶಂಕರ್ನಾಗ್ದು ಹಾಡು ಹೇಳ್ಕೊಳ್ತಿದ್ದೆ.
ಸರ್ ನಮಸ್ತೆ.
ನಮಸ್ತೆ.
nagathihalli ramesh ಸಾಹಿತಿಗಳು, ಕೃಷಿಕರು, ಆಮೇಲೆ ನೀವು ಸಿನಿಮಾ ರಂಗಕ್ಕೂ ಕ ಕಾಲಿಟ್ಟಿದ್ದೀರಿ.
ನಮಸ್ತೆ.
ನೀವು ಮಾಡದೇ ಇದ್ದ ಕೆಲಸ ಯಾವುದೂ ಇಲ್ಲ ಅಂತ ಅನಿಸುವಷ್ಟು ನಿಮ್ಮ ಬಯೋಡೇಟಾದ ಬಗ್ಗೆ ನಾವು ಮಾತಾಡ್ಬೋದು. ಕೊನೆಗೂ nagathihalli ramesh ಏನು ಅಂತಂದ್ರೆ ಒಂದು ಸಾಂಸ್ಕೃತಿಕ ಜಗತ್ತಿನ ಬಹಳ ದೊಡ್ಡ ಧೈರ್ಯವನ್ನು ಈ ಒಂದು ಕೆಲವು ದಶಕಗಳಿಂದ ನೀವು ಮಾಡ್ಕೊಂಡು ಬಂದಿದ್ದೀರಿ. ಆಮೇಲೆ ಇತ್ತೀಚೆಗೆ ನೀವು ಬಹಳ ಫಿಲ್ಟರ್ಲೆಸ್ ಆಗಿ ಸಾಂಸ್ಕೃತಿಕ ರಾಜಕಾರಣ ಮತ್ತು ರಾಜಕಾರಣ ಎರಡರ ಬಗ್ಗೂ ಮಾತಾಡ್ತಾ ಇದ್ದೀರಿ. ನನಗೆ ಅದನ್ನು ಇಟ್ಕೊಂಡೇ ಇವತ್ತಿನ ಒಟ್ಟು ನಮ್ಮ ದೇಶಿಕ ರಾಜ್ಯದ ಒಟ್ಟು ಸ್ಥಿತಿಯನ್ನು ಗಮನಿಸಿದರೆ, ಒಂದು ದೇಶದ ಸಾರ್ವಭೌಮತೆಯ ಪ್ರಶ್ನೆ ಬಂದಾಗಲೂ ಕೂಡ ನಾವು ರಾಜಕಾರಣವನ್ನು ಮಾಡುವಂಥ ಕ್ಷುಲ್ಲಕತೆಗೆ ಇಳಿದಿದ್ದೇವೆ. ದೇಶದ ಪ್ರಧಾನಿಯನ್ನ ನಮ್ಮ ಮನೆಯ ಊಳಿಗದ ಆಳಿನ ರೀತಿಯಲ್ಲಿ ಈ ಕಾಂಗ್ರೆಸ್ಸಿಗರು ಇತ್ಯಾದಿಗರು ರಾಜಕಾರಣಕ್ಕಾಗಿ ಕಾಣ್ತಾರೆ. ಇಂಥ ಒಂದು, ಹಾಗಾದರೆ ಎಡಪಂಥ ಬಲಪಂಥ ಇಂಥ ಎಲ್ಲ ವರ್ಗೀಕರಣದ ಮಧ್ಯೆ ಮನುಷ್ಯತ್ವ ಎಲ್ಲೋ ಒಂದು ಕಡೆ ಸತ್ತು ಹೋಗ್ತಾ ಇದೆ, ಸತ್ಯಕ್ಕೆ ಅಪಚಾರ ಆಗ್ತಾ ಇದೆ, ಬಾಯಲ್ಲೊಂದು ಕೈಯಲ್ಲೊಂದು, ಕೊನೆಗೂ ರಾ ನಮ್ಮ ಇಡೀ ಜನಗಳನ್ನ ಟೇಕನ್ ಫಾರ್ ಗ್ರಾಂಟೆಡ್. ಆಮೇಲೆ ಇವತ್ತು ಪ್ರಶಸ್ತಿ ಯಾರಿಗಾದ್ರೂ ಬಂತು ಅಂತಂದ್ರೆ ಅದಕ್ಕೆ ತಲೆ ತಗ್ಗಿಸುವ ಕೆಲಸ ಆಗ್ತಾ ಇದೆ. ಇಂಥ ಒಂದು ವಿಕ್ಷಿಪ್ತವಾದಂಥ ಒಟ್ಟು ಪರಿಸರದಲ್ಲಿ ನಿಮ್ಮ ಧ್ವನಿ ನನಗೆ ಬಹಳ ಪ್ರಾಮಾಣಿಕವಾಗಿ ಕಂಡಿತು. ಹಾಗಾಗಿ ನಾನು ನಿಮ್ಮನ್ನು ಇವತ್ತು ಮಾತಾಡಿಸ್ಬೇಕು. ನಿಮ್ಮ ಎದೆಯಲ್ಲಿರುವಂಥ ನೋವು ಮತ್ತು ನಿಮ್ಮ ಅನುಭವ ಅನುಭೂತಿಯ ನೆಲೆಯಲ್ಲಿ ಒಂದಿಷ್ಟು ಸಮಾಜಕ್ಕೆ ಮುಖಾಮುಖಿ ಆಗ್ಸೋಣ ಅಂತ ನಾನು ನಿಮ್ಮೊಟ್ಟಿಗೆ ಇವತ್ತೊಂದು ಮಾತಾಡಬೇಕು. ನೀವು ನನ್ನ ಕರೆಯನ್ನು ಮನ್ನಿಸಿ ಇಲ್ಲಿವರೆಗೆ ಬಂದದ್ದಕ್ಕೆ ನನ್ನ ಚಾನೆಲ್ನ ಪರವಾಗಿ ನಾನು ಅತ್ಯಂತ ಕೃತಜ್ಞನಾಗಿದ್ದೇನೆ. ಸೊ ನೀವು ಎಲ್ಲಿಂದ ನಿಮ್ಮ ಬದುಕನ್ನು ಮಧ್ಯದಲ್ಲಿ ತರ್ಬೋದು, ನಿಮ್ಮ ಒಳಗಿರುವ ಕಾವನ್ನು ಹೊಲ ಹೊರಚೆಲ್ಬೋದು. ಇದು ಮುಕ್ತವಾದ ವೇದಿಕೆ. ಹೇಳಿ ಸರ್.
ಸರ್ ನಮಸ್ತೆ. ನನ್ನ ಬದುಕಿನ ಜೀವಾಳನೇ ನನ್ನವ್ವ ಮತ್ತು ನನ್ನ ಅಜ್ಜಿ. ಒಬ್ಬಳು ಗುಣವಂತೆ, ಒಬ್ಬಳು ಸತ್ಯವಂತೆ, ಕೆಂಪವ್ವ ನಂಜವ್ವ. ಸಪ್ಪೆ ಅನ್ಬಡವನ ಕಲ್ಲು ಉಪ್ಪಾಕು ಅಂತ ನನಗೆ ಹೇಳ್ಕೊಟ್ಟಿದ್ದೆ ನನ್ನವ್ವ. ಸಪ್ಪೆ ಅನ್ಬಡವನ ಕಲ್ಲು ಉಪ್ಪಾಕು ಅಂತ ಬದುಕನ್ನು ಧನಾತ್ಮಕ ರೀತಿಯಲ್ಲಿ ನೋಡ್ಕೊತಾರೋ ತಿಳ್ಕೊತಾರಂತ. ಹಿಂಗೆ ತಿಳ್ಕೊಳಕ್ಕೆ ಹೋದಾಗ ನಾನು ಮೊದಲಿಗೆ ಸ್ಪಷ್ಟಪಡ್ತೇನೆ, ನಾನು ಯಾವುದೇ ವ್ಯಕ್ತಿಯ, ಜಾತಿಯ, ಗುಂಪಿನ, ಪಕ್ಷದ ವಕ್ತಾರನ ನಾನು ಈ ಮಾತನಾಡ್ತಾ ಇಲ್ಲ, ಮಾತಾಡ್ತಾಯಿಲ್ಲ.
ಪ್ರಾತಿನಿಧಿಕವಾಗೂ ಮಾತಾಡ್ತಾ ಇಲ್ಲ.
ಅದು ನನ್ನ ಒಳಗಡೆ ಆಗ್ತಾರಂಥ ಭಾವಸ್ಫೋಟಗಳು, ನನ್ನ ಒಳಗಡೆ ನಾನು ಕಂಡಂಥ ಸತ್ಯಗಳು, ನಾನು ಎದೇನು ಕಾಳ್ತೀನಿ ಅದನ್ನು ಅದ್ಮಿಟ್ಕೊಳಕ್ಕಾಗ್ದಲ್ಲೇ. ಯಾಕೆಂದರೆ ಇಡೀ ಜೀವ ಸಂಕುಲ, ಇಡೀ ನನ್ನ ದೇಶ, ಇಡೀ ಜಗತ್ತು, ಇಡೀ ಜೀವ ಸಂಕುಲ, ಇಡೀ ನನ್ನ ರಾಜ್ಯ, ಇಡೀ ನನ್ನ ಜಿಲ್ಲೆ, ಇಡೀ ನನ್ನ ಊರು ತಣ್ಣಗಿರಬೇಕು, ಚೆನ್ನಾಗಿರಬೇಕು ಅನ್ನೋದರಲ್ಲಿ ಸದಾ ನಾನು ಅನುದಿನ ಅನುಕ್ಷಣ ಹಂಬಲಿಸ್ತಾ ಇರ್ತೇನೆ.
ಒಂದು ರೀತಿಯ ಸರ್ವೇ ಜನ ಸುಖಿನೋ ಭವಂತು.
ಹೌದು, ವಸುದೇವಕ್ಕೂ ಕುಟುಂಬ ಆ ಇದರಲ್ಲಿ ಅದು ಆ ನೆಲಗಟ್ಟಲ್ಲೇ. ಆ ನಿಟ್ಟಲ್ಲಿ ಇದಕ್ಕೆ ಹೋದಾಗ ನನಗೆ ಸರಿಸುಮಾರು ಸಾವಿರದ ಒಂಬೈನೂರ ತೊಂಬತ್ತೇಳರಿಂದ ಈಚೆಗೆ ನನಗೆ ಬಹುಶಃ ಅದು ನನ್ನ ಪ್ರಾರಂಭದಲ್ಲಿ ನಾನು ನನ್ನ ತಂದೆ ಕಡೆ ಸಿರಿವಂತನ, ತಾಯಿ ಕಡೆ ತುಂಬ ಬಡತನ, ಸೋಗೆ ಮನೆಯಲ್ಲಿ. ಆವಾಗ ನನಗೆ ಒಂದು ಚೆನ್ನಾಗಿ ಗೊತ್ತಿದೆ, ಈ ಹೊಟ್ಟೆಗೆ ಹಸಿವು ಗೊತ್ತಿದೆ, ತಬ್ಲಿತನ ಗೊತ್ತಿದೆ, ನೋವು ಗೊತ್ತಿದೆ, ಸಂಕಟ ಗೊತ್ತಿದೆ, ತಾಪ ಗೊತ್ತಿದೆ, ಇವೆಲ್ಲ ನನಗೆ ಗೊತ್ತಿದೆ. ಕಲ್ಲೆಟ್ಕೊಂಡು ತಿಂದಿದ್ರು ನಾವು ಹೂ ಮಳೆ ಸುರಿಸಿದ್ದೀವಿ. ಅವೆಲ್ಲ ಓದ್ತಾ ಓದ್ತಾ ಇದಕ್ಕೆ ಅಂತಂದಾಗ ಹೇಳ್ಕೊಳಕ್ಕಾಗ ಸಂಕಟಗಳು ಇರ್ತವೆ. ತುಂಬ ಪ್ರಾಮಾಣಿಕ ಹೇಳ್ಕೋಬೇಕು ಅಂದರೆ, ನಾನು ಮೂರನೇ ಕ್ಲಾಸ್ ಓದ್ಬೇಕಾದ್ರೆ ಬಿಕ್ಲ ಬಿಕ್ಲ ರಮೇಶ್ ಅಂತ ಕರೀತಾಯಿದ್ರು. ಅದು ನಾನು ನಾನು ನಾಲ್ಕನೇ ಶಾಲೆಯಲ್ಲಿ ಓದ್ತಾ ಇರ್ಬೇಕಾದ್ರೆ ನಮ್ಮಲ್ಲಿ ಉತ್ತಿಮೇಗೌಡ ಅಂತ ಈಗ ನಾರೈತ ಅಂತ ಹಿಂಗೆ ಆಟ ಆಡ್ತಾ ಹಿಂಗೆ ನಾಲ್ಗೆಲ್ಲ ಕಟ್ಟು ಹಿಂಗೆ ಎತ್ತಿ ಹಿಂಗೆ ಹೊಡೆದ ಇಟ್ಕನೆ ಅದು ಇನ್ನೊಂದು ಚೂರಿತ್ತು ಉದುರೋಗಕ್ಕೆ.
ಹ್ಮ್
ನಮ್ಮವ್ವ ಗಾಳಿ ಕೆಂಪಕ್ಕ ತರದ ಕೆಂಪಕ್ಕ ಎಲ್ಲಿದ್ದ ಓಡ್ಕೊಂಬಂದು ಹೋಗಿ ಕದ್ಬಳಿ ದನ ಡಾಕ್ಟ್ರ್ ಕಲ್ ಹೊಲಿಸ್ತಾಳೆ.
ದನದ ಡಾಕ್ಟರ್ ಹತ್ರ ನಾಲ್ಗೆ ಹೊಲಿಸಿದ್ದು.
ಹ್ಞೂ, ದನದ ಡಾಕ್ಟ್ರು, ಹ್ಞೂ ದನ ಡಾಕ್ಟ್ರ್. ಮುಂದೆ ಈ ಹುಡುಗ ನೂರಾರು ಚರ್ಚಾಸ್ಪರ
ನೂರು ನೂರೈವತ್ತಕ್ಕೂ ಹೆಚ್ಚು ಚರ್ಚಾ ಸ್ಪರ್ಧೆಗಳಲ್ಲಿ ನೀವು.
ಬಹುಮಾನ ಗಿಟ್ಟಿಸ್ಕೊಳ್ತೀನಿ, ಪ್ರಶಸ್ತಿ ಗಿಟ್ಟಿಸ್ಕೊಳ್ತೀನಿ.
ಹೌದು,
ಆ ಕಾಲಕ್ಕೆ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ದೆಹಲಿ ದೂರದರ್ಶನ ಮತ್ತು ಬೆಂಗಳೂರು ದೂರದರ್ಶನ ನನ್ನ ಬಗ್ಗೆ ಇವರು ಸಾನ ಸಾಮಾನ್ಯರಲ್ಲ ಅಸಾಮಾನ್ಯ ಪ್ರತಿಭೆ ಅಂತ ಒಂದು ಒಂದು ಗಂಟೆ ಸಾಕ್ಷಿ ಚಿತ್ರಣ ಪ್ರಸಾರ ಮಾಡ್ತದೆ. ಹಿಂಗೆಲ್ಲ ಹೋದಾಗ ಅದಾದಮೇಲೆ ನನಗೊಂದು ನೀಲ ಅವಕಾಶ ಸಿಕ್ಕಳ್ತದೆ. ಎಲ್ಲ ಪತ್ರಿಕೆಗಳು ನನ್ನ ಬಗ್ಗೆ ಬರೀತವೆ. ಏಕೆಂದರೆ ತಂದೆ ತಾಯಿ ಅನಕ್ಷರಸ್ಥರು, ಈ ಹುಡುಗ ಇಷ್ಟು ನಿರರ್ಗಳವಾಗಿ ಮಾತಾಡ್ತಾನೆ ಅಂತ ಎಲ್ಲ ಪತ್ರಿಕೆಗಳಲ್ಲೂ ಬರ್ತದೆ. ನನಗೆ ಅವಾಗ ಒಂದೇನು ಗೊತ್ತಾಯ್ತು ಅಂದರೆ, ನಮ್ಮನ್ನು ಬಹುಶಃ ನೀವು ನಂದು ಅವತ್ತೊಂದು ವಿಸಿಟಿಂಗ್ ಕಾರ್ಡ್ ಇರೋದು, ನನಗೆ ಫೋನ್ ನಂಬರ್ ಇರ್ತಿರಲಿಲ್ಲ, ಸಿಂಬಲ್ ಮಾತ್ರ ಇರೋದು, ಪಿ ಪಿ ನಂಬರ್, ಇನ್ನು ಮಿಕ್ಕಿದೆಲ್ಲ ಇರೋದು ವಿಸಿಟಿಂಗ್ ಕಾರ್ಡಲ್ಲಿ. ರಾಜ್ಯ ಪ್ರಶಸ್ತಿ ಪುರಸ್ಕೃತ, ನೂರೇ ಚರ್ಚಾ ಸ್ಪರ್ಧೆ ಪುರಸ್ಕೃತ ಇಲ್ಲ. ಬಟ್ ನನಗೆ ಇವತ್ತು ನಮ್ಮ ಕೀರಮ್ ನಗರ ಅದು ಚೆನ್ನಾಗಿ ಹೇಳೋರು, ಇದು ನಿನ್ನ ಮುಂದೆ ಹೆಂಗೆ, ಯಾಕೆಂದ್ರೆ ಸಿಂಬಲ್ ಹಾಕೊಂಡಿರ್ವೆ, ಯಾವ್ದಾರು ಪಿ ಪಿ ನಂಬರ್ ಬರುತ್ತೆ ಬರ್ಕೊಡ್ತೀವಿ ನನಗೆ. ಆ ಥರದ್ದು ನೋಡ್ಕೊಳಕ್ಕೆ ಹೋದಾಗ ಹಂಗೆ ಪಲ್ಲಟ್ಗಳಲ್ಲಿ ಪ್ರಾಮಾಣಿಕವಾಗಿ ನಾನು ಒಪ್ಕೊಳ್ತೀನಿ, ಹೌದು ನಾನು ಭಾಳ ಕಷ್ಟಪಟ್ಟಿದ್ದೀನಿ, ನೊಂದಿದ್ದೀನಿ, ಬೆಂದಿದ್ದೀನಿ. ಒಂದು ವರ್ಷಗಳ ಕಾಲ ನಾನು ಎಪ್ಪತ್ತೈದು ಪ್ರಶಸ್ತಿಗಳು ಪಡ್ಕೊಂಡ ಮೇಲೂ ಬೇರೆ ಕಾರಣಕ್ಕೋಸ್ಕರ ನಾನು ಬೀದಿ ಬಿದ್ದೆ. ಅಲ್ಲಿ ಸ್ಟೇಟ್ ಥಿಯೇಟ್ರ್ನಲ್ಲಿ ಮನೆ ಕಳ್ತಿದ್ದೆ, ಬಸ್ ಸ್ಟ್ಯಾಂಡಲ್ಲಿ ಮನೆ ಕಳ್ತಿದ್ದೆ, ರೈಲ್ವೆ ಸ್ಟೇಷನ್ ಮನೆ ಕಳ್ತಿದ್ದೆ. ಜಾಗ ಮಾಡೋಕ್ಕೆ ನಿದ್ದೆ ಕೊಡೋಕ್ಕಾಗಲ್ಲ, ತೊಂದರೆ ಆಗ್ತದೆ ಅಂತ ಬೂಟ್ಗೆಲ್ಲ ಹೊಡೆದಾರೆ ಹೊಡೆದವ್ರೆ. ಇನ್ನು ನನಗೆ ಮಲಗಕ್ಕೆ ಎಲ್ಲಾರು ಒಂದು ಜಾಗ ಬೇಕು ಅಂತ ಕಡೆಗೆ ಕೆಂಗೇರಿ ಇವತ್ತ ಅದು ಹೈ ಬ್ರಿಡ್ಜ್ ಆಗೋಗ್ಬಿಟ್ಟಿದೆ. ಅಲ್ಲಿ ಬ್ರಿಡ್ಜ್ ಕೆಳಗಡೆ ಗೋಣಿ ತಟ್ಟೆ ಹಾಕೊಂಡು ಕೂತ್ಕೊಂಡು ಸೊಳ್ಳೆ ಕಾಟ ತಪ್ಪಿಸ್ಕೊಳ್ಳೋಕ್ಕೆ ರಾಜ್ಕುಮಾರ್ ಹಾಡು ಹೇಳ್ತಾ ಇದ್ದೆ, ವಿಷ್ಣುವರ್ಧನ್ ಹಾಡು ಹೇಳ್ಕೊತಾ ಇದ್ದೆ, ಶಂಕರ್ನಾಗ್ದು ಹಾಡು ಹೇಳ್ಕೊಳ್ತಿದ್ದೆ. ಅವು ಹೇಳ್ಕೊಂಡಂಗೆ ಒಂದು ಬದುಕುಗಳು. ಹಂಗಿದ್ದಾಗ ಅಲ್ಲೇ ಸೀಬೆಹಣ್ಣು ಮಾರ್ತಾಯಿದ್ದೆ, ತರಕಾರಿ ಮಾರ್ತಾಯಿದ್ದೆ, ದೊಡ್ಡಲ್ ಮರಕ್ಕೆ ವಿಸ್ತಾರ ಮಾಡಿದೆ. ಆಮೇಲೆ ತರಕಾರಿ ಮಾಡಿದ್ರೆ ಇದಾಗುತ್ತೆ ಅಂತ ನಾನು ಅಲ್ಲಿಂದ ಬೈ ಟಿ ಎಸ್ ಬಸ್ಸಲ್ಲಿ ತಂದು ಮಂಕ್ರಿನಲ್ಲಿ ಅಲ್ಯಾರೋ ವಿಕ್ಟೋರಿಯಾ ಹಾಸ್ಪಿಟ್ಲ್ ಹತ್ರ ಒಬ್ಬನ ಕುಂಡಿಸ್ಬಿಟ್ಟು ನಿನಗೆ ಇದರಲ್ಲಿ ಐವತ್ತು ಪೈಸೆ ಕೊಡ್ತೀನಿ ಒಂಚೂರು ತರಕಾರಿ, ಅಲ್ಲಿಂದ ಬೊಂಬು ಬಜಾರ್ ಉಡಾಗೆ ಅಲ್ಲಿಗೆ ಆಕ್ಷನ್ಗೆ ಹಾಕಿ ಬಂದು ನನಗೆ ನಾ ಕಾಸು ದೊಡ್ಡ ಇದು ಮಾ ಅದು ಇವತ್ತು ಹೇಳ್ಕೊಳಕ್ಕೆ ಸುಲಭ ಇರ್ಬೋದು, ಅವತ್ತು ಕಾಲ ಹಂಗಿತ್ತು ಸರ್, ತುಂಬ ಹಂಗಿತ್ತು. ಅದು ಭಾಳ ಬೇಸರ ಆಗಿ ಹೋದಿದ್ದು, ಏನಿದು ಬದುಕು ಅಂತ ಅಂದ್ಬಿಟ್ಟು ಅಲ್ಲೇ ಬಿಡದಿ ರೈಲ್ವೆ ಹಳಿ ಹತ್ರ ಹೋಗಿ ಮಲಿಕೊಂಡೆ. ನಮ್ಮ ದೇಶದಲ್ಲಿ ನಿಗದಿತ ಸಮಯಕ್ಕೆ ಸೈಜು ಸರಿಯಾಗಿ ಬರಲ್ಲ. ಅವತ್ತಿನ ನನ್ನ ಗ್ರಾಚಾರಕ್ಕೆ ನನ್ನ ಪುಣ್ಯಕ್ಕೆ ಮೂರು ಗಂಟೆ ತಡ, ಇವತ್ತು ರಾಜ್ಕುಮಾರ್ ಗುರಿ ಪಿಕ್ಚರ್ ನೋಡ್ಬಿಟ್ಟು ಸತ್ಪಾಣ, ನಮ್ಮ ಅಲ್ಲಿ ರಾಜ್ಕುಮಾರ್ ಕೂಡ ಕಷ್ಟಗಳು ನೋಡಿ ನಾನು ಯಾಕೆ ಸಾಯ್ಬೇಕು ಅಂತ. ಇವತ್ತು ಯಾರು ರೈಲ್ವೆ ಇಲಾಖೆ ಬೈದ್ರೆ ನನಗೆ ಸಂಕಟ ಆಗುತ್ತೆ. ಆ ತಡವ ಬಂದಿದ್ದಕ್ಕೆ ನಾನು ಜೀವ ಉಳ್ಕೊಂಡಿದ್ದೀನಿ. ಆ ಮ್ಯಾಡ್ಸ್ ಇನ್ನೊಂದು ಸಲ ನಾನು ಫಸ್ಟ್ ಪಿ ಯು ಸಿ ಓದೋಕ್ಕೆ ಅಂತ ತಗೊಂಡಾಗ ತೊಳ ರೋಸತ್ತಾಗಿ ಇಲಿ ಪಾಷಾಣ ತಂಡೆ, ಹಳ ಡೂಪ್ಲಿಕೇಟ್ ಮಲಾಗಿತ್ತು, ಬಚಾವಾದೆ. ಯಾರು ಡೂಪ್ಲಿಕೇಟ್ ಅಂದ್ರೆ ನನಗೆ ಇದು ಬರುತ್ತೆ.
ಅಂದರೆ ಇಲ್ಲಿ ಎಲ್ಲರೂ ಉಣ್ಣೋರಿಗೆ ಉಳಬಡಿಸಂದ್ರೆ ಈ ತಬ್ಲಿತನ ನನಗೆ ಹತ್ತು ಕಡೆ ನನ್ನ ಕಾವ್ಯ ಸಂಕಲನದಲ್ವ ಅನಾಥರ ಆಳ ಉದ್ದ ಅಗಲ ಎತ್ತರ ಹೆಚ್ಚೆಚ್ಚು ಹೆಚ್ಚೆಚ್ಚು ಹೆಚ್ಚು. ನೀವು ಅದು ಯಾವ್ರನ್ನೇ ನೋಡ್ಕೊಳ್ಬೇಕಾರೆ ಇಲ್ಲ ಅವ್ನು ಭೂ ಭೂ ಭೂಗತ ಲೋಕ ಆಳ್ತಾ ಇರ್ತಾನೆ, ಇಲ್ಲ ಮೇಲ್ಗಡೆ ಆಳ್ತಾ ಇರ್ತಾರೆ. ಈ ಆರ್ಫನ್ ಇದೆಯಲ್ಲ ಅದು ಅದ್ರ ಸ್ಟ್ರೆಂತೇ ಬೇರೆ. ಈ ಅನಾಥತೆಗೆ ಒಂದು ಶಕ್ತಿ ಇರುತ್ತೆ, ಅದು ಅದೆಲ್ಲವನ್ನು ಯಾವುದಕ್ಕೂ ಇರಲ್ಲ, ಅದು ಅನಂತವಾಗಿ ಹೋಗ್ಬಿಡ್ತದೆ ಬೇಕಾದ್ರೆ ಇದಕ್ಕೆ ನನಗೆ.
ಅದಕ್ಕೆ ಅಡ್ಡ ಅಗಲ ಇರುವುದಿಲ್ಲಲ್ಲ, ಅನಂತ, ಅದು
ಸೊ ಹಂಗೆ ನನಗೆ ತುಂಬ ಜನ ಒತ್ತಾಸೆ ನೆರವು ತುಂಬ ಕೊಟ್ಟಿದ್ದಾರೆ. ನಾನು ಸ್ಪರ್ಧಾ ಪ್ರಪಂಚ ಪತ್ರಿಕೆ ಮಾಡೋದಕ್ಕೂ ಸಹಾಯ ಕೊಟ್ಟಿದ್ದಾರೆ. ಇದಕ್ಕೆ ನನಗೆ ಆಗಲೇ ಕಾಲೇಜ್ ದಿನಗಳಲ್ಲಿ ನಾನು ಸ್ವಲ್ಪ ವಿದ್ಯಾರ್ಥಿ ನಾಯಕನ ಥರನೇ ಹೋದವನು. ಈ ಬಹುಮಾನಗಳು ಬರ್ತಾ ಇರೋದು ಇದಕ್ಕೆ ಅಂತ ನನಗೆ. ಆಗ ರಾಜಕಾರಣಿಗಳದು ನನಗೆ ಆ ಕಾಲದಿಂದಲೇ ನನಗೆ ಬಹುಮಾನ ಕೊಡೋಕ್ಕೆ ಬರೋರು, ಪ್ರಶಸ್ತಿ ಕೊಡೋಕ್ಕೆ ಬರೋರು. ದೇವೇಗೌಡರದಿಂದ ಹಿಡಿದು ಎಸ್ ಎಂ ಕೃಷ್ಣರಾದಿಂದ ಹಿಡಿದು ಅಲ್ಲಿ ಅದಾದಮೇಲೆ ಪುನಃ ಅದು ವಿಸ್ತಾರ ಆಗೋಯ್ತು ನಂದು. ಡೆಲ್ಲಿನಲ್ಲಿ ನನಗೆ ನರಸಿಂಹರಾವ್ ಅವ್ರ ಜೊತೆ ಒಡನಾಟ ಇತ್ತು, ಅರ್ಜುನ್ ಸಿಂಗ್ ಅವ್ರ ಜೊತೆ ಒಡನಾಟ ಇತ್ತು, ವಿ ಪಿ ಸಿಂಗ್ ಅವ್ರನ್ನ ಸಿ ನಾರಾಯಣ ಸ್ವಾಮಿ ಎಲೆಕ್ಷನಿಗೆ ಕರ್ಕೊಂಬಂದಿದ್ದೀನಿ ನಾನು. ಆ ಒಡನಾಟ, ಚಂದ್ರಶೇಖರ್ ಅವ್ರ ಒಡನಾಟ ಆಯಿತು. ನನ್ನ ಬೆಳವಣಿಗೆ ನನ್ನ ಇದರಲ್ಲಿ ಪ್ರಣಬ್ ಮುಖರ್ಜಿ ನನಗೆ ಪತ್ರ ಬರ್ತಾಯಿದ್ರು, ವಾಜಪೇಯಿ ನನಗೆ ಪತ್ರ ಬರೆದವ್ರೆ, ಇವತ್ತು ನನ್ನ ಹತ್ರ ಅದ್ವಾನಿ ನನಗೆ ಪತ್ರ ಬರೆದವ್ರೆ, ಆಗ ಯಶವಂತ್ ಸಿಂಹ ಇವರು ಅವರೆಲ್ಲ ಏನೋ ಈ ಹುಡುಗೊಂದಿದ್ದಕ್ಕೆ ನನಗೆ. ಆಮೇಲೆ ಮಮತಾ ಬ್ಯಾನರ್ಜಿ ಆಗ ನರಸಿಂಹರಾವ್ ಪೀರಿಯಡಲ್ಲಿ ಸ್ಟೇಟ್ ಯೂತ್ ಅಫೇರ್ ಮಿನಿಸ್ಟರ್ ಆಗಿದ್ದರು, ಅವರು ನನಗೊಂದು ಪ್ರಶಸ್ತಿ ಕೊಟ್ಟಾಗ. ಈಗಲೂ ಮೊನ್ನೆ ಅದು ನೋಡಿ ನನ್ನ ಪ ನನಗೆ ಯಾರ್ದೇನಕ್ಕೋ ಇದಕ್ಕೆ ಅಂತಲ್ಲ, ಆಜಾದಿ ಕಾ ಅಮೃತ್ ಮಹೋತ್ಸವನಲ್ಲಿ ಆರು ರಾಷ್ಟ್ರ ಪ್ರಶಸ್ತಿ ನನಗೆ ಕೊಟ್ಟರು. ದೆಹಲಿ ಸರ್ಕಾರದ್ದು ಕೊಡ್ತು, ಉತ್ತರಾಖಂಡ ಸರ್ಕಾರದ್ದು ನನಗೆ ಕೊಡ್ತು, ಹರಿಯಾಣದ್ದು ನನಗೆ ಕೊಡ್ತು, ಉತ್ತರ ಪ್ರದೇಶದಲ್ಲೂ ನನಗೆ ಕೊಡ್ತು. ಅದು ಏನೋ ಒಬ್ಬೊಬ್ಬರು ಅಲ್ಲಿ ನನ್ನ ಪ್ರೈವೇಟೂ ನೋಡ್ತಾ ಇದ್ದಾರೆ, ನನ್ನ ಆಟಿಟ್ಯೂಡು ನೋಡ್ತಾ ಇದ್ದಾರೆ, ನನ್ನ ಬೇರೆ ಬೇರೆ ಆ್ಯಕ್ಟಿವಿಟೀಸು ನೋಡ್ತಾ ಟೋಟಲ್ ಇದರಲ್ಲಿ ಇದು ಮಾಡ್ತಾಯಿದ್ದಾರೆ. ಸೊ ಅದು ಬಂದಾಗ ಇವೆಲ್ಲನೂ ನೋಡ್ಕೊಂಡು ನೋಡ್ಕೊಂಡು ನಾನು ಅವಾಗ ಏನಂತಂದರೆ, ನಾನು ಮೊದಲಿಗೆ ನಾನು ಹೇಳ್ತೀನಿ, I am not a leftist, I am not a rightist, I am lifist. ನಾನು ಎಡಪಂಥೀನೂ ಅಲ್ಲ, ಬಲಪಂಥೀನೂ ಅಲ್ಲ, ನಾನು ಜೀವನ ಪಂಥಿಯಾಗಿದ್ದೇನೆ. ನಾನು ಬದುಕಿಗೆ ಬದ್ಧವಾಗಿರ್ತೇನೆ. ಆ ಬದುಕಲ್ಲಿ ಏನೇನು ಒಳ್ಳೇದು ಘಟಿಸ್ತಾ ಇರ್ತದೆ ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇರ್ತೇವೆ. ಯಾಕೆಂದ್ರೆ ಅದರಲ್ಲಿ ಏನೋ ನಾನು ಕಂಡ್ಕೊಂಡಿದ್ದೀನಿ. ಇಷ್ಟೆಲ್ಲದಕ್ಕೂ ಆಗೋದಕ್ಕೆ ನನ್ನ ನೋವು ನನಗೆ ಪ್ರೇರಣೆ ತುಂಬ. ಅವಳೇನೋ ಹೇಳ್ಕೊಟ್ಟಿದ್ರು ನನ್ನ ಪಾಲಿನ
ಇವತ್ತು ಸುಖವಾಗಿದ್ದೀರಿ ನೀವು.
ಸುಖ ಅಂದರೆ ಯಾವ ಬಗ್ಗೆ ಸರ್?
ಅದೇ ನನಗೆ ನೀವು ಹೇಳಬೇಕು, ಸುಖ ಅಂದ್ರೆ ವೈಯಕ್ತಿಕವಾಗಿ ಅಂದ್ರೆ ಏನು?
ಸರ್ ಇಲ್ಲಿ ಎಲ್ಲ ಏನಂತಂದರೆ ಏನು ತಲೆ ತಲೆಮಾರುಗಾಲದಲ್ಲಿ ಈ ತಲೆಮಾರೆಲ್ಲ ಬರೋ ತಲೆಮಾರು ಮಾಡಿ ದುಡ್ಡು ಮಾಡಿಬಿಟ್ರೆ ಸು ಖಂಡಿತ ಇಲ್ಲ
ರಾಜಕಾರಣಿಗಳು ಹಾಗೆ ಭಾವಿಸಿದ್ದಾರೆ.
ಇಲ್ಲ. ನಾನು ಅದನ್ನೇ ಹೇಳ್ತೀನಲ್ಲ ಸರ್, ನಾನು ನನ್ನ ಜೀವಿತಾವಧಿಯಲ್ಲಿ ತುಂಬ ಪ್ರಾಮಾಣಿಕ. ನನಗೆ ಇಲ್ಲಿ ಕರ್ನಾಟಕದಲ್ಲಿ ನಿಕಟವರ್ತಿಗಳು ನಾನು ತಿಳ್ಕೊಂಡಿದ್ದು ಶಾಂತವೇರಿ ಗೋಪಾಲ್ಗೌಡರು, ಅದಾದಮೇಲೆ ಕಡಿದಾಳ ಮಂಜಪ್ಪರು, ಆಮೇಲೆ ನಮ್ಮ ಮಂಡ್ಯದ ನಿತ್ಯ ಸಚಿವ ಶಂಕರೇಗೌಡರು.
ಹ್ಮ್
ಅವ ಇವ್ರು ಇವ್ರು ಒಂದೊಂದೇ ನಾನು ಕರಿಯಪ್ಪನವರು ವಿದ್ಯಾಸಂಸ್ಥೆಯಲ್ಲಿ ಬೆಳೆದವನು, ಕರಿಮೆ ಕರಿಯಪ್ಪರ ವಿದ್ಯಾಸಂಸ್ಥೆಯಲ್ಲಿ ಬೆಳೆದವನು. ಮಂತ್ರಿಗಿರಿಗೆ ಹೋಗೆ ಇಲ್ಲಿ ಮೊದಲೇ ನಾನು ನಾಲ್ಕು ನನಗೆ ನಾಲ್ಕು ಕೋಳಿ ತಂದು ಕೊಟ್ಬಿಡೆ, ನಾನಿಲ್ಲಿ ಜೆ ಒ ಸಿ ಪ್ರಾರಂಭ ಮಾಡಬೇಕು ಅಂತಿದ್ದೇನೆ, ಅದಕ್ಕೆ ನಾಲ್ಕು ಗಿಡ ತಂದು ಕೊಟ್ಬಿಡೆ ನೀನು ಅಲ್ಲಿ ಗುಡಿ ಕೈಗಾರಿಕೆ ಅದು ಮಾಡುವ ಈ ಮಂತ್ರಿಗಿರಿ ಕಟ್ಕೊಂಡು ಆ ಥರ ದಿ ಧಿಕ್ಕಾರ ಮಾಡಿದವ್ರ ಗಡಿನಲ್ಲಿ ಬೆಳೆದಿರ್ತೀನಿ. ಅದಾದಮೇಲೆ ನನ್ನ ಪುಣ್ಯಕ್ಕೆ ಕೆ ಎಚ್ ರಂಗನಾಥರು ಒಡನಾಟ ನನಗೆ ಸಿಕ್ತು.
ನೋಡಿ ಸರ್, ನಿಜಕ್ಕೂ ಕರ್ನಾಟಕ ಕಂಡಂಥ ನಿಜವಾದ ಅಂಬೇಡ್ಕರ್ ಅಂದರೆ ಕೆ ಎಚ್ ರಂಗನಾಥರು. ಬುದ್ಧ ಪ್ರಜ್ಞೆ, ಸಂತ ಮನಸ್ಸಿನ ಪ್ರಬುದ್ಧ ಚಿಂತಕ. ಅವರು ಅಂಬೇಡ್ಕರ್ ಅವ್ರ ಪೀಪಲ್ಸ್ ಎಜುಕೇಷನ್ಗೆ ಸಕ್ಸಸ್ಸರ್ ಆಗ್ತಾರೆ. ಅತ್ಯಂತ ಸ್ಪಷ್ಟ, ನಿಷ್ಠ, ಒಂದು ತುಂಬ ಪ್ರಾಮಾಣಿಕ. ನೀವು ಇದನ್ನು ಜನಕ್ಕೊಂದು ಗೊತ್ತಾಗಬೇಕು, ರಂಗನಾಥರ ವ್ಯಕ್ತಿತ್ವ ಹೆಂಗೆ ಅಂದರೆ, ನಾವು ಮೂರು ಬಾರಿ ಎಮ್ ಎಲ್ ಎ ಆದರೆ ಆ ಕ್ಷೇತ್ರನ ಇನ್ನೊಬ್ಬರನ್ನೇ ಮೀಸಲಾತಿ ಇರಲಿ, ಅದು ಇನ್ನೊಬ್ಬನಿಗೆ ಕೊಟ್ಬಿಟ್ಟು ಬರೋಣ ಅಂತ ಹೇಳ್ತಾರೆ. ಕ್ರೀಮಿ ಲೇಯರ್ ಆಗಬಾರ್ದು ಅಂತ ಅಂದ್ಬಿಟ್ಟು ಹೇಳ್ತಾರೆ. ನಮ್ಮ ನಾ ಇದಕ್ಕೆ ನನಗೆ ಅದನ್ನು ಅಪಾರ್ಥ ಮಾಡ್ಕೊಂಬಿಡ್ತಾರೆ. ಅವ್ರು ಮೂಡಿಗೆರೆನ ಮೋಟಮ್ಮನೆ ಬಿಟ್ಕೊಟ್ಬಿಟ್ಟು ಹಿರಿಯೂರಿಗೆ ಬರ್ತಾರೆ. ಮತ್ತು ಇನ್ನೊಂದೇನೆಂದರೆ, ಒಬ್ಬ ದಲಿತ ಜನರಲ್ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಕಂಟೆಸ್ಟ್ ಮಾಡ್ತಾರೆ, that too against B L ಗೌಡ್ರ ಮೇಲೆ ಚಿತ್ರದುರ್ಗದಲ್ಲಿ ಗೆಲ್ತಾರೆ. ಇದೇ ಕೆ ಎಚ್ ರಂಗನಾಥರಿಗೆ ಅವರು ಬಿ ಎಲ್ ಗೌಡ್ರು ಮಾವ ಕೆಂಚಪ್ಪ ಗೌಡ್ರು ಒತ್ತಾಸೆ ನಿಂತ್ಕೊಂಡು ಗೆಲ್ಲಿಸ್ತಾರೆ. ಭಾರತದ ಪ್ರಜಾಪ್ರಭುತ್ವದಲ್ಲಿ ಅದೊಂದು ಇದಾಗ್ತದೆ ಸರ್. ಆ ಕೆ ಎಚ್ ರಂಗನಾಥರ ಒಡನಾಟ ಸಿಗುತ್ತೆ. Indo Soviet Cultural Society, Karnataka State and Peace Society ಅಂತ ಇರ್ತಾರೆ. ಅಲ್ಲಿ ನಮ್ಮ ಜಿ ರಾಮಕೃಷ್ಣರು, ಬಿ ಟಿ ಪರಸತ್ಯರು, ಕೆ ಎಚ್ ರಂಗ, ಅಲ್ಲೊಂದು ಒಡನಾಟ, ಅಲ್ಲಿ ನಾನು ಕನ್ವೀನರ್ ಆಗಿರ್ತೀನಿ. ಅಲ್ಲೊಂದು ಒಡನಾಟಕ್ಕೆ ನಡೀತಾರೆ. ಅಲ್ಲಿ ತಾಂಡಾಗ ಆ ಪುಣ್ಯಾತ್ಮ ಇದೇನು ಈ ಹುಡುಗ ಇಷ್ಟೊಂದು ಸಂಘಟನೆ ಮಾಡ್ತಿದ್ದು ಇದು ಮಾಡ್ತಾರೆ ಅಂದಾಗ ಅವ್ರು ರೆಕಮೆಂಡ್ ಮಾಡಿ ವಿ ನಮಗೆ ಇದಾಗಿದ್ದು ವೀರಣ್ಣ ಪಾಟೀಲ್ ಪೀರಿಯಡಲ್ಲಿ ರಾಜ್ಯ ಪ್ರಶಸ್ತಿ ಕೊಟ್ಟಿದ್ದು. ಇದು ಹಿಂಗೆ ಒಂದು ರೆಕಗ್ನೇಷನ್ಸಲ್ಲೇ. ಅಲ್ಲಿ ನೋಡ್ಕೊಳಕ್ಕೆ ಹೋದಾಗ ನನಗೆ ವೀರಣ್ಣ ಪಾಟೀಲರು, ಅದಾದ ತಕ್ಷಣ ಬಂಗಾರಪ್ಪರು ನೋಡಿದೆ, ಬಂಗಾರಪ್ಪ ಮೊಯ್ಲಿಯವ್ರು ನೋಡಿದೆ, ಮೊಯ್ಲಿಯರಾದ್ಮೇಲೆ ದೇವೇಗೌಡರು ನೋಡಿದೆ, ಎಸ್ ಎಂ ಕೃಷ್ಣ, ಹಿಂಗೆ ಹಿಂಗೆ ಒಂದು ಒಂದು ಕಾಲಘಟ್ಟದ ನೋಡ್ಕೊಂಡ್ ಬರ್ತಾ ಇದ್ದೇನೆ. ಇಲ್ಲಿದ್ದಕ್ಕೆ ಅಲ್ಲಿದ್ದು ನಮಗೊಂದು ಸಂಪರ್ಕ ಇದ್ದೇ ಇತ್ತು ಸರ್.
ನಿಮ್ಮ ದೃಷ್ಟಿಯಲ್ಲಿ ಈಗ ರಾಜಕಾರಣ ಮತ್ತು ರಾಜಕಾರಣಿಗಳು ನೀವು ನೋಡಿದ ಹಾಗೆ ಏನು?
ನಾನು ತುಂಬ ಇದು ಕೇಳಿದೆ ಸರ್, ದಿನೇ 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 ಕುಸ್ತು ಹೋಗ್ತಾ ಇದೆ. ನಾನು ನಿಜವಾದ ಸಹ ಇಡೀ ಕರ್ನಾಟಕದ ಭಾರತ ರಾಜಕಾರಣಕ್ಕೆ ಒಂದು ಮಾದರಿ ಅಂದರೆ ಶಾಂತವೇರಿ ಗೋಪಾಲ್ಗೌಡರು ಸರ್. ಸೋತು ಸುಣ್ಣಾಗಿ ಮೂಲೆ ಸೇರಿರ್ತಾರೆ, ಸೋತು ಸುಣ್ಣಾಗಿ ಮೂಲೆ ಸೇರಿರ್ತಾರೆ. ಕಡಿದಾಳ್ ಮಂಜಪ್ಪರು ಹೋಗಿ ಆರು ಎಕರೆ ಜಮೀನು ಕೊಡ್ತೀನಿ ಅಂತ ಹೋಗ್ತಾರೆ. ಏನೋ ಮಂಜಪ್ಪ ಅಲ್ಲೇ ಬರೀ ಬರೀ ಆರು ಜನ ಕಡು ಬಡವರು ಕೊಟ್ಟು ಬಿಡೋ ಅಂತಾರೆ. ಕೆಂಗಲ್ ಹನುಮಂತರು ತುಂಬ ಕಷ್ಟದಲ್ಲಿರೋಂಥ ಐವತ್ತು ಸಾವಿರ ರೂಪಾಯಿ ಹಿಡ್ಕೊಂಡು ತಗೊಂಡು ಹೋಗ್ತಾರೆ. ಹನುಮಂತನೇ ತಂದಿದ್ದು ಒಳ್ಳೇದು, ಆದರೆ ಯಾರದೇ ಕರ್ನಾಟಕದಲ್ಲಿ ಎಲ್ಲಿಗೆ ಜೋಬ್ ಹಾಕಿ ಇಪ್ಪತ್ತು ರೂಪಾಯಿ ಕನಕಾಂಬ್ರ ನೋಟ್ ಎತ್ಕೊಬೋದಾಯ್ತು, ಅದು ತಪ್ಪಾಗ್ಬಿಡುತ್ತೆ ಕಣಪ್ಪ, ದಯಮಾಡಿ ವಾಪಸ್ ತಗೊಂಡೋಗಂತಾರೆ.
ಗೋಪಾಲ್ಗೌಡರಿಗೆ.
ಗೋಪಾಲ್ಗೌಡರು ಕೆಂಗಲ್ ಹನುಮಂತರಿಗೆ ಹೇಳ್ತಾರೆ.
ಹಾಂ,
ನೆಕ್ಸ್ಟ್ ಇನ್ನೊಂದ್ಸಲಕ್ಕೆ ಈ ಶಾಸಕರ ಇದ್ರಲ್ಲ, ಅವ್ರಿಗೆಲ್ರಿಗೂ ಒಂದು ನಿವೇಶನ ಕೊಡ್ತೀವಿ ಅಂತ ಹೇಳ್ತಾರೆ. ಓ, ಎಲ್ರಿಗೂ ನಿವೇಶನ ಕೊಡ್ತೀರ ನೀವು ಶಾಸಕರದ, ಒಂದು ಕೆಲಸ ಮಾಡಿ, ಕರ್ನಾಟಕದ ಎಲ್ಲ ಕಡು ಬಡವ್ರಿಗೂ ನಿವೇಶನ ಕೊಟ್ಬಿಡಿ, ನನ್ನ ಪಾಲು ಅಲ್ಲೇ ಇಟ್ಟಿರಪ್ಪ, ಆಮೇಲೆ ಬಂದು ತಗೊಂಡೋಗ್ತೀನಿ ಅಂತ. ಈ ಸಮಾಜವಾದಿ ಗೋಪಾಲ್ಗೌಡರು ಎಲ್ಲಿ ಇವತ್ತ
ಅವ್ರ ಹೆಸರು ಹೇಳಿ ಬದುಕ್ತಾ ಇದಾರಲ್ಲ ಇವರು,
ಇವತ್ತು ನಾನು ನನಗೆ ಹೇಳ್ತೇನೆ ಸರ್, ನಾನು ಹೇಳ್ತೀನಿ, ಒಂದು ಕಾಲಕ್ಕೆ ಪ್ರಾಮಾಣಿಕವಾಗಿ ಹೇಳ್ತೀನಿ, ಇವರು ಅನ್ನ ಭಾಗ್ಯ ತಂದಾಗ ನಾನು ತುಂಬ ಸಮರ್ಥಿಸ್ದೆ ಸಿದ್ದರಾಮಯ್ಯವರು.
ಯಾರು? ಸಿದ್ದರಾಮಯ್ಯನವರು.
ಹತ್ತೇ ದಿನಕ್ಕೆ ನಂದು ಉದ್ಘಾಟನೆ ಇತ್ತು, ದೇವೇಗೌಡರದ ಅಧ್ಯಕ್ಷತೆ ಇತ್ತು ಹಾಸನದಲ್ಲಿ. ಹಾಸನದಲ್ಲಿ ಆ ಹಾಸನ ಸಭೆಯಲ್ಲೇ ಕೇಳ್ಕೊಂಡಾಗ ನಾನು ಉದ್ಘಾಟನೆ ಭಾಷಣ ಮಾಡ್ಬೇಕಾದ್ರೆ ಒಂದು ಮಾತು ಹೇಳಿದೆ, ಅದೃಷ್ಟನೋ ಯಾವುದಲ್ಲಿ ಶ್ರಮದ ರಾಜಕಾರಣದಲ್ಲಿ ನನಗೆ ದೇವೇಗೌಡರು ಭಾಳ ಇಷ್ಟ. ನಾನು ವೈಯಕ್ತಿಕ ಕಂಡಿದ್ದೇನೆಂದರೆ ಹೆಗ್ಡೆಯರ ಬುದ್ಧಿವಂತಿಕೆ, ಜೆ ಎಚ್ ಪಟೇಲರ ವಿಶಾಲ ಮನೋಭಾವ, ದೇವೇಗೌಡರ ಶ್ರಮ, ಈ ಮೂರು ಸೇರಿದರೆ ಇಡೀ ಭಾರತದ ಈ ರಾಜಕೀಯ ನಕಾಶೆನ ಒಂದು ಬೇರೆ ಆಗಿತ್ತು. ಯಾವ್ಯಾವುದೋ ಕಾರಣಕ್ಕೆ ಅದು ಹೋಯ್ತು, ಇರಲಿ. ಗಾಂಧೀಜಿ ಒಂದು ಕನಸು ಕಂಡಿರ್ತಾರೆ. ಏನಂತ ಕನಸು ಕಂಡಿರ್ತಾರೆ? ಸಮಾಜದ ಕಟ್ಟ ಕಡೆ ಮನುಷ್ಯ ಅಥವಾ ಒಬ್ಬ ಹಳ್ಳಿಯ ಮನುಷ್ಯ, ಒಬ್ಬ ರೈತ ಯಾವತ್ತ ಪ್ರಧಾನಿ ಪ್ರಧಾನಿ ಪಟ್ಟ ಅಲಂಕರಿಸ್ತಾನೆ ಆಗ ಪ್ರಜಾಪ್ರಭುತ್ವ ಶೋಭಿಸ್ತದೆ ಅಂತ. ನನ್ನ ಜೀವಿತಾವಧಿಯಲ್ಲಿ ಶಾಸ್ತ್ರೀಜಿ ಕೇಳಿದ್ದೆ, ನನ್ನ ಕಣ್ಣಾರೆ ಕಂಡಿದ್ದು ದೇವೇಗೌಡರನ್ನ. ಅವಾಗ ನಾನು ನನಗೊಂದು ಭರವಸೆ ಅನ್ನಿಸ್ಬಿಡ್ತು, ಒಂದು ಬೆಳಕು ಅನ್ನಿಸ್ತು, ಆತ್ಮವಿಶ್ವಾಸ ಅನ್ನಿಸ್ತು. ಆ ಇದಕ್ಕೆ ಆ ವಿಷಯ ನಾನು ದೇವೇಗೌಡರು ಜನ ಜೋರ ಚಪ್ಪಾಳೆ ಹೊಡೆದ್ರು. ಇಷ್ಟೇ ಇರೋ ದೇವೇಗೌಡರನ್ನ ಜನ ಇನ್ನೂ ಒಂದು ಮಾತಾಡ್ತಾ ಇದ್ದಾರೆ. ಅಲ್ಲೂ ಹೇಳಿದ್ದೆ, ನನಗೆ ಚೆನ್ನಮ್ಮಕ್ಕರು ಕೈ ತುತ್ತು ಕೊಟ್ಟಿದ್ದಾರೆ, ಮನೆಗೆ ಹೋದಾಗೆಲ್ಲ ಬಾ ಮಗ ಅಂತ ಇದು ಮಾಡಿದ್ದಾರೆ. ಅದೇ ನನ್ನ ನಾಲ್ಕರಿಂದ ಕದಬಳ್ಳಿ ಸಂತೆನಲ್ಲೇ ಎತ್ತಿನ ಗಾಡಿ ಅಡ್ಡ ಹಾಕಿ ಎಷ್ಟು ಜನ ರೈತರುಗಳು ಲಕ್ಷ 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 ಅಂತ ದೇವೇಗೌಡರಿಗೆ ಮುತ್ತು ಕೊಟ್ಟರೆ ನಾನು ಕಣ್ಣಾರೆ ನೋಡಿದ್ದೀನಿ, ಕಣ್ಣಾರೆ ನೋಡಿದ್ದೀನಿ. ಯಾಕೆ ನನ್ನ ರೈತರ ಕಣ್ಮಣಿ ಅನ್ಕಣೆ ಹಂಗೂ ಒಂದು ತಮಾಷೆ ಮಾಡಿದ್ದೀನಿ ಚೆನ್ನಮ್ಮಕ್ಕ ಇದ್ದ ಫಂಕ್ಷನ್. ನಾನು ಚೆನ್ನಮ್ಮಕ್ಕ ಕೊಡಬೇಕಾದ ಮುತ್ತುಗಳನ್ನೆಲ್ಲ ನನ್ನ ಕರ್ನಾಟಕ ರೈತರುಗಳು ದೇವೇಗೌಡರು ಕೊಟ್ಟರು, ಚೆನ್ನಮ್ಮಕ್ಕನಿಗೆ ಏನು ಉಳ್ಕತ್ತರು ಅನ್ನೋದು ಅಂದಿದ್ದೀನಿ. ಅದಕ್ಕೂ ಜನ ಚಪ್ಪಾಳೆ ಹೊಡೆದೆ. ಇಷ್ಟೆಲ್ಲ ಇರೋ ಇದರಲ್ಲಿ ದೇವೇಗೌಡರು ನಿರ್ಣಾಯಕ ಹಂತದಲ್ಲಿ ಕೈ ಕೊಟ್ಬಿಡ್ತಾರೆ, ಪುತ್ರ ವ್ಯಾಮೋಹ ಆಗ್ತಾರೆ, ಕುಟುಂಬ ವ್ಯಾಮೋಹ ಆಗ್ತಾರೆ. ನನಗೆ ಬೇಕಾರೋದು ದೇವೇಗೌಡರು ಜನಮಾನಸದಲ್ಲಿ ಉಳಿಬೇಕು, ಒಂದು ಧ್ರುವತಾರೆಯಾಗಿ ಉಳ್ಕೋಬೇಕು. ಆ ವಿಷಯ ಹಂಗೆ ನೋಡೋಕೆ ನಿಮ್ಮ ಮಕ್ಳುಗಳು ಗುಂಡಿ ತೋಡ್ತಾರೆ, ಜೀವ ಕೊಡೋರು ನಾವು. ನನಗೆ ಎದೆ ಒದ್ದಂಗೆ ಆಗ್ತದೆ. ಅದೇ ಸಭೆಯಲ್ಲಿ ಹೇಳ್ತೀನಿ, ಒಂದು ಇದಕ್ಕೊಂದು ಉದಾಹರಣೆ ಹೇಳ್ತೀನಿ. ದೇವೇಗೌಡರು ನಿಮ್ಗೆ ಹಸಿವು ಗೊತ್ತು, ನಿಮ್ಮ ಮಗ ಕುಮಾರಸ್ವಾಮಿ ಅವ್ರಿಗೆ ಹಸಿವು ಗೊತ್ತಾ? ಇವತ್ತು ವಾಪಸ್ ಮಾಡ್ತಾ ಇದ್ದಾರೆ ಅನ್ನ ಭಾಗ್ಯಕ್ಕೆ. ನೀವು ಹಸು ಕಂಡಿರಲ್ವ? ನಾನು ಹಸು ಕಂಡನು. ನೊಂದಿರೋನು ಬೆಂದಿರೋನಿಗೆ ಒಂದು ಅಕ್ಕಿ ಕೊಡ್ತಾನೆ ಕೊಡಲಿ, ಅದನ್ನು ಅದರಲ್ಲಿ ತಪ್ಪಿದ್ರೆ ಅದನ್ನು ತಿದ್ದು ನಡೀರ್ಸಿ. ನೆಗಡಿ ಬತ್ತನ್ನು ಮೂಗನೆ ಕಟ್ ಮಾಡ್ತಾನೆ ಸರ್. ತಕ್ಷಣ ಎದ್ದು ನಿಂತ್ಕೊಂಡು ನಾನು ರಮೇಶ್ ಅವ್ರ ಜೊತೆ ಸೇರಿ ಸಿದ್ದರಾಮಯ್ಯನವರ ಅನ್ನ ಭಾಗ್ಯನ ಸಮರ್ಥಿಸ್ತೇನೆ ಅಂದ್ಬಿಟ್ರು. ಸರಿ ಸರಿ ಸುಮಾರು ಎರಡು ಲಕ್ಷ ರೂಪಾಯಿ ದುಡ್ಡನ್ನು ನಾನು ಖರ್ಚು ಮಾಡಿದ್ದೀನಿ ಸಿದ್ದರಾಮಯ್ಯ. ನಾನು ಸಿದ್ದರಾಮಯ್ಯ ಹತ್ರ ಒಂದು ರೂಪಾಯಿ ಕೂಡ ನಾನು ತಿಂದಿಲ್ಲ. ಎರಡು ಲಕ್ಷ ರೂಪಾಯಿ ಅಷ್ಟು ನಾನು ಖರ್ಚು ಮಾಡಿದ್ದೀನಿ, ಪಾಂಪ್ಲೆಟ್ ಮಾಡಿದ್ದೀನಿ, ಬರೆದಿದ್ದೀನಿ, ಹಂಚಿದ್ದೀನಿ. ಅವ್ರ ಮಗ ರಾಕೇಶ್ ಇದಾನಲ್ಲ, ನಿಜವಾಗ್ಲೂ ಪ್ರೀತಿನ ದೇವತಾ ಮನುಷ್ಯ. ಒಂದು ಲೈವ್ ಬ್ಯಾಂಡ್ ಹುಡುಗಿನ ಮದುವೆ ಆದ. ಲಂಕೇಶ್ವರ ಬಗ್ಗೆ ಅದು ಬೇರೆ ಕಣ್ರಿ, ಇಲ್ಪ ಇದಕ್ಕೂ ಅದಕ್ಕೂ ಏನು ಸಂಬಂಧ? ಅದಕ್ಕೆ ನಾನು ರೀ ಸಂಬಳ ಕೊಡ್ತಾರೋ ನಾವು ಲಂಕೇಶ್ ಅಲ್ಲ ಅಂತ ಹೇಳ್ತಾರೆ.